ಅರವತ್ತು ಹಸುಗಳಿಗೆ ಬರೀ ಒಂದು ಗಂಟೆಯಲ್ಲಿ ಒಂದು ದಿನಕ್ಕಾಗುವಷ್ಟು ಮೇವನ್ನ ಕತ್ತರಿಸ್ಬೋದು ಅಂತಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಅದು ಹೇಗೆ ಅಂತ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ ಬನ್ನಿ. ಇದೇ ನೋಡಿ ಮಾಸ್ಟರ್ ಚಾಫ್ ಕಟರ್. ಈ ಒಂದು ಮಷಿನ್ಗೆ ನೀವು ಒಣ ಹುಲ್ಲೆ ಹಾಕಿ, ಹಸಿ ಹುಲ್ಲೆ ಹಾಕಿ ಎಲ್ಲವನ್ನು ಒಂದೇ ಸೈಜ್ನಲ್ಲಿ ಕಟ್ ಮಾಡಿ ಹೋಗಿತಾನೆ ಇರುತ್ತೆ. ಈ ಮಷೀನಲ್ಲಿ ಹಾಕಿರುವಂಥ ಮೇವಿನ ದಂಡನ್ನ ಅರ್ಧ ಇಂಚಿನಷ್ಟು ಸಮನಾಗಿ ಕಟ್ ಮಾಡುತ್ತೆ, ಎಲೆನ ಮುಕ್ಕಾಲು ಇಂಚಿನಷ್ಟು ಸಮನಾಗಿ ಕಟ್ ಮಾಡುತ್ತೆ. ಈ ಕಡೆಯಿಂದ ಕತ್ತರಿಸ್ಕೊಂಡು ಆ ಕಡೆ ಬರುವಂಥ ಮೇವುಗಳು ಒಂದೇ ಸೈಜ್ನಲ್ಲಿ ಒಂದೇ ಕಡೆಯಲ್ಲಿ ಗುಂಪಾಗಿ ಬೀಳುತ್ತೆ. ಹಾಗಾಗಿ ಎಲ್ಲ ಮೇವನ್ನ ಎತ್ಕೊಂಡು ಹೋಗೋದು ತುಂಬಾ ಈಸಿ ಆಗುತ್ತೆ. ಈ ಮಷೀನ್ ನಲ್ಲಿ ಹಾರ್ಡಿಂಗ್ ಮೆಥಡ್ ಇಂದ ಮಾಡಿರುವಂತ ಎರಡು ಬ್ಲೇಡ್ ನ ಕೊಟ್ಟಿರ್ತೀವಿ. ಹಾಗಾಗಿ ಇದರಲ್ಲಿರುವಂತ ಬ್ಲೇಡ್ ನ ನೀವು ಆರಾಮಾಗಿ ಐದು ವರ್ಷದವರೆಗೂ ಯೂಸ್ ಮಾಡಬಹುದು. ಈ ಮಷೀನ್ ಅಲ್ಲಿ ಕಾಪರ್ ವೈಂಡಿಂಗ್ ಇಂದ ಮಾಡಿರುವಂತ ಮೋಟರ್ ನ ಕೊಟ್ಟಿರ್ತೀವಿ. ಹಾಗಾಗಿ ಅದು ಸಿಂಗಲ್ ಫೇಸ್ ನಲ್ಲಿ ಕೂಡ ಆರಾಮಾಗಿ ವರ್ಕ್ ಮಾಡುತ್ತೆ. ಅಂದ್ರೆ ನಿಮ್ಮ ಮನೆ ಕರೆಂಟ್ ಅಲ್ಲಿ ಕೂಡ ಇದನ್ನ ಆರಾಮಾಗಿ ಯೂಸ್ ಮಾಡಬಹುದು. ಈ ಮಷೀನ್ ಅಲ್ಲಿ ಟೂ ಎಚ್ ಪಿ ವೇರಿಯಂಟ್ ಇರುವಂತ ಒಂದ್ ಮೋಟರ್ನ ಕೊಡ್ತೀವಿ, ತ್ರೀ ಎಚ್ ಪಿ ವೇರಿಯಂಟ್ ಇರುವಂತ ಇನ್ನೊಂದು ಮೋಟರ್ನ ಕೊಡ್ತೀವಿ. ಈ ಮಷಿನ್ ಡಿಸೈನ್ ಬಂದ್ಬಿಟ್ಟು ಬರೀ ದೊಡ್ಡವ್ರು ಯೂಸ್ ಮಾಡೋ ತರ ಮಾಡಿದ್ವಿ. ಇನ್ನೊಂದೇನಪ್ಪಾ ಅಂತಂದ್ರೆ ಇದನ್ನ ಆರಾಮಾಗಿ ದುಡ್ಕೊಂಡು ಹೋಗೋ ತರನೂ ಮಾಡಿದ್ದೀವಿ. ಈ ಮಷಿನ್ ನೀವು ಇ ಎಂ ಐ ತಗೋಬೇಕು ಅಂತಂದ್ರೆ ಅದು ಕೂಡ ನಮ್ಮ ಹತ್ರ ಪ್ಲಾನ್ ಇದೆ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಈ ವಿಡಿಯೋ ಲಿಂಕ್ ನ ಶೇರ್ ಮಾಡಿದ್ರೆ ಅವರು ಹತ್ತು ಸಾವಿರ ಡಿಸ್ಕೌಂಟ್ ಜೊತೆಗೆ ಈ ಮಷಿನ್ ನಿಮ್ಗೆ ಡೆಲಿವರಿ ಮಾಡ್ಕೊಡ್ತಾರೆ. ಇದೇ ರೀತಿ ಇನ್ನೂ ಮೂರು ಮಷಿನ್ ಬಗ್ಗೆ ಮಸ್ತಾಗಿ ವಿಡಿಯೋ ಮಾಡಿದ್ವಿ. ಆ ವಿಡಿಯೋ ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡಿ.